ನಮಸ್ಕಾರ. ನಾವಿಂದು ಈ ವಿಡಿಯೋದಲ್ಲಿ ನೀವೆಲ್ಲರೂ ಎಷ್ಟೇ ದುಡಿದರೂ ಸಹ ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲವೇ? ಹಾಗೆಂದರೆ ನನ್ನ ಈ ವಿಡಿಯೋದಲ್ಲಿ ನಿಮಗೆಲ್ಲ ಪರಿಹಾರವನ್ನು ನೀಡುತ್ತೇನೆ. ದಯವಿಟ್ಟು ಕೊನೆಯವರೆಗೂ ಈ ವಿಡಿಯೋನ ತಪ್ಪದೇ ನೋಡಿ. ಸಾಕಷ್ಟು ಬಾರಿ ಹೂಡಿಕೆಯನ್ನು ಮಾಡಿದರೂ ಕೂಡ ಯಾವುದೇ ರೀತಿಯಲ್ಲಿ ಆ ಹಣ ನಮ್ಮ ಕೈಯಲ್ಲಿ ಉಳಿಯದಿರುವುದನ್ನು ನಾವು ಅನೇಕ ಬಾರಿ ಗಮನಿಸಿರುತ್ತೇವೆ. ಕೆಲವೊಮ್ಮೆ ಎಷ್ಟೇ ಸಂಪಾದಿಸಿದರೂ ಹಣ ಇದ್ದಕ್ಕಿದ್ದಂತೆ ಖಾಲಿಯಾಗಿ ಬಿಡುತ್ತದೆ. ನಾವು ಸಂಪಾದಿಸಿದ ಹಣ ಎಲ್ಲಿಗೆ ಹೋಯಿತು, ಹೇಗೆ ಹೋಯಿತು ಎನ್ನುವುದೇ ಅರಿವಿಗೆ ಬರುವುದಿಲ್ಲ. ನಿಮಗೂ ಇದು ಸಂಭವಿಸಿದ್ದರೆ ಮತ್ತು ನೀವು ಅದರ ಬಗ್ಗೆ ಚಿಂತೆಗೊಳಗಾಗಿದ್ದರೆ ಇನ್ನು ಮುಂದೆ ಅದರ ಬಗ್ಗೆ ಚಿಂತಿಸದಿರಿ. ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ಸಂಪೂರ್ಣ ಮಾಹಿತಿಯನ್ನು ಕೊಡುತ್ತೇನೆ. ನಿಮ್ಮ ಜೀವನದಲ್ಲಿ ಹಣವು ನಿಮ್ಮ ಕೈಯಲ್ಲಿ ಉಳಿಯಲು ಆರಂಭವಾಗುತ್ತದೆ. ಮೊದಲನೆಯದು, ಒಂದು ವೇಳೆ ನೀವು ವ್ಯವಹಾರದಲ್ಲಿ ನಿರಂತರವಾಗಿ ನಷ್ಟವನ್ನು ಎದುರಿಸುತ್ತಿದ್ದರೆ ನೀವು ಈ ವಿಶೇಷ ಪರಿಹಾರವನ್ನು ತೆಗೆದುಕೊಳ್ಳಬೇಕು. ಇದನ್ನು ಮಾಡಲು ನೀವು ಯಾವುದೇ ಗುರುವಾರದಂದು ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅದನ್ನು 1.5 ಮೀಟರ್ ಹಳದಿ ಬಟ್ಟೆಯಲ್ಲಿ ಕಟ್ಟಿಕೊಳ್ಳಿ. ಇದರ ನಂತರ 1.5 ಲಡ್ಡು ಮತ್ತು ಒಂದು ಜೋಡಿ ಜನುವನ್ನು ತೆಗೆದುಕೊಂಡು ವಿಷ್ಣುವಿನ ಪಾದದಲ್ಲಿ ಅರ್ಪಿಸಿ. ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ದೂರಾಗಿಸುವಂತೆ ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥಿಸಿ. 7 ಗುರುವಾರದ ಒಳಗೆ ನಿಯಮಿತವಾಗಿ ಹೀಗೆ ಮಾಡುವುದರಿಂದ ಶ್ರೀಹರಿಯ ಕೃಪೆಯಿಂದ ನಿಮಗೆ ಅಪಾರ ಸಂಪತ್ತು ಸಿಗುತ್ತದೆ ಎನ್ನುವ ನಂಬಿಕೆ ಸಹ ಇದೆ. ಎರಡನೆಯದು, ನಿಮ್ಮ ಎಲ್ಲ ಪ್ರಯತ್ನಗಳ ಹೊರತಾಗಿಯೂ ನಿಮ್ಮ ಜೀವನದಲ್ಲಿ ಎಷ್ಟೇ ಸಂಪಾದಿಸಿದರೂ ಹಣ ನಿಮ್ಮ ಬಳಿ ಇರುವುದಿಲ್ಲವಾದರೆ ನೀವು ಹೀಗೆ ಮಾಡಬಹುದು. ಈ ಪರಿಹಾರವನ್ನು ಮಾಡಲು ನೀವು ಮಂಗಳವಾರ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಮಲ್ಲಿಗೆ ಎಣ್ಣೆಗೆ ಕುಂಕುಮವನ್ನು ಬೆರೆಸಿ ತೆಂಗಿನಕಾಯಿಯ ಮೇಲೆ ಮಲ್ಲಿಗೆ ಎಣ್ಣೆ ಮಿಶ್ರಿತ ಕುಂಕುಮದಿಂದ ಸ್ವಸ್ತಿಕದ ಚಿಹ್ನೆಯನ್ನು ಮಾಡಿ. ಇದರ ನಂತರ ಆ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಹೋಗಿ ಭಗವಾನ್ ಹನುಮಂತನ ಪಾದದಲ್ಲಿ ಇರಿಸಿ. ಇದರೊಂದಿಗೆ ನಿಮ್ಮ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ತೆಗೆದುಹಾಕುವಂತೆ ಅವನಲ್ಲಿ ಪ್ರಾರ್ಥಿಸಿ. ಬರೋಬ್ಬರಿ 5 ಮಂಗಳವಾರದವರೆಗೆ ಇದನ್ನು ಮಾಡುವುದರಿಂದ ಬಜರಂಗ ಬಲಿಯ ಅನುಗ್ರಹದಿಂದ ಹಣಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ದೂರಾಗುತ್ತದೆ ಮತ್ತು ನಮ್ಮ ಖರ್ಚು ಕೂಡ ನಿಯಂತ್ರಣಕ್ಕೆ ಬರುತ್ತದೆ ಎನ್ನುವ ನಂಬಿಕೆಯೂ ಸಹ ಇದೆ.
ಹಣದ ಎಲ್ಲ ಮೂಲಗಳನ್ನು ಮುಚ್ಚಿದ್ದರೆ ಅಥವಾ ಹಣವನ್ನು ಉಳಿಸುವ ಎಲ್ಲ ಪ್ರಯತ್ನಗಳು ವ್ಯರ್ಥವಾಗಿದ್ದರೆ ಅದಕ್ಕಾಗಿ ಮನೆಯಲ್ಲೇ ಮಾಡಬಹುದಾದ ಈ ಪರಿಹಾರವನ್ನು ತೆಗೆದುಕೊಳ್ಳಿ. ಇದಕ್ಕಾಗಿ ಮೊದಲು ತೆಂಗಿನಕಾಯಿಯ ಪುಡಿಯನ್ನು ತೆಗೆದುಕೊಂಡು ಅದಕ್ಕೆ ತೆಂಗಿನ ನೀರನ್ನು ಸೇರಿಸಿ ಒಣಗಿಸಿ. ಇದರ ನಂತರ 4 ಪುಡಿಗಳನ್ನು ತೆಗೆದುಕೊಂಡು ಮನೆಯ 4 ಮೂಲೆಗಳಲ್ಲಿ ಪ್ರತ್ಯೇಕವಾಗಿ ಒಂದೊಂದು ಪುಡಿಯನ್ನು ಇಡಿ. ಇದರ ನಂತರ ಇನ್ನೂ 3 ಪುಡಿಗಳನ್ನು ಮಾಡಿ. ಇವುಗಳಲ್ಲಿ ಒಂದನ್ನು ಮನೆಯ ಚಾವಣಿಯ ಮೇಲೆ, ಒಂದು ಅರಳಿ ಮರದ ಬುಡದಲ್ಲಿ ಮತ್ತು ಇನ್ನೊಂದನ್ನು ನಿಮ್ಮ ಜೇಬಿನಲ್ಲಿ ಇಟ್ಟುಕೊಳ್ಳಿ. ಇದನ್ನು ಮಾಡುವುದರಿಂದ ಆದಾಯದ ಮೂಲಗಳು ಹೆಚ್ಚಾಗುತ್ತದೆ ಮತ್ತು ಜೀವನದಲ್ಲಿ ಹಣದ ಕೊರತೆ ಎಂದಿಗೂ ಬರುವುದಿಲ್ಲ ಎನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ನಾನು ಹೇಳಿರುವ ಈ ಮೇಲಿನ ಕ್ರಮಗಳನ್ನು ಅನುಸರಿಸುವುದರಿಂದ ನಮ್ಮೆಲ್ಲ ಹಣದ ಸಮಸ್ಯೆಯು ದೂರ ಆಗುತ್ತದೆ. ಅಷ್ಟು ಮಾತ್ರವಲ್ಲ, ನಾವು ಕಷ್ಟಪಟ್ಟು ದುಡಿದು ಸಂಪಾದಿಸಿದ ಹಣ ಕೂಡ ನಮ್ಮ ಬಳಿಯೇ ಇರಲು ಪ್ರಾರಂಭವಾಗುತ್ತದೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.